ಸರ್ ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ತಮ್ಮ ಹೆಸರು ರೀ?
ದೌಲ್ ಸಾಬ್ ಅಂತೇಳಿ.
ತಾಲ್ ಸಾವ್ರಿ.
ಹ್ಞೂ.
ಓಕೆ. ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಡು ಬರ್ಕೊಂತೀರಿ?
ನಾವು 10 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ.
10 ವರ್ಷ ರೀ?
10 ವರ್ಷದಿಂದ.
ಓಕೆ. ಮೊದಲು ಇದು ನೀವೇ ನಾಟಿ ಮಾಡಿದೇನು ರೀ ಇದು ರೇಷ್ಮೆ?
ಇಲ್ಲ, ಬೇರೆಯವ್ರದ್ದು ತೋಟ ಇದೆ.
ಹಾಂ ಹ್ಞೂ ರೀ.
ಅದು ನಮ್ಮ ಮಾಲಕರದ್ದು ಹಿಡಿದಿಂದ ನಾವು 10 ವರ್ಷ ಆತು ಮಾಡಕತ್ತಿ.
ಹಾಂ, ಹೌದಾ? ಹಾಂ, ಅಂದರೆ ಮಾಲಕರು ಇದಕ್ಕೆ ಬೇರೆಯವರು, ನೀವು ಕೋರ್ನಂಗೆ ಮಾಡ್ಕೊತೀರಿ ಸರ್.
ಹ್ಞೂ, ಅವ್ರಿಗೆ ಅರ್ಧ ನಮಗೆ ಅರ್ಧ. ಕೋರ್ನಿಂಗ್ ಮಾಡ್ತಾಯಿದ್ವಿ, ಕೋರ್ನಿಂಗ್ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ. ಇದು ರೇಷ್ಮೆ ಉದ್ದ ಅಗಲ, ಇದು ಅಗಲಕ್ಕೆ ಮತ್ತು ಸಾಲಿನ ಸಾಲಿಗೆ ಎಷ್ಟಿದೆ ರೀ?
ಈ 3 ಎಕರೆ ಇದು, 4 ಎಕರೆ ಪಟ್ಟಿ ಇದೆ.
ಹಾಂ ಹ್ಞೂ ರೀ.
3 3 ಚೌರಸ್ ಇದೆ. 3 ಫುಟ್ ಹಿಂಗೆ, 3 ಫುಟ್ ಹಿಂಗಿದೆ.
ಅಂದರೆ ಓಕೆ ಓಕೆ. ಹಾಂ ರೀ.
ಹ್ಞೂ.
ಮತ್ತು ಇನ್ನೊಂದು 3 ಎಕರೆ ರೀ?
ಇನ್ನು ಅದು 5 ಎಕರೆ ಐತಿ, ಅದು 4 5 4 3 ಮಾಡೀನಿ ಅದನ್ನು.
4 3 ಮಾಡಿರಿ.
ಹ್ಞೂ, 9 ಎಕರೆ ಟೋಟಲ್ ರೇಷ್ಮೆ ಇದೆ.
9 ಎಕರೆ ಟೋಟಲಿ.
ಹ್ಞೂ
ಹ್ಞೂ, ಪರವಾಗಿಲ್ಲ ರೀ ಸರ್.
ಹ್ಞೂ.
ಇದು ರೇಷ್ಮೆಗೆ ಇದಕ್ಕೆ ಸಸಿಗೆ ಯಾವ ರೋಗ ಬರ್ತಿತ್ತು ರೀ ಸರ್ ನಿಮ್ಮ?
ಇದೆ ಸರ್, ಎಲ್ಲ ಇದೆ.
ಹ್ಞೂ ರೀ.
ಸಪ್ಪೆರೆಗೆ ಒಂದು ಬರ್ತಾಯಿದೆ, ಅದು ಮುಟ್ರು ಒಂದು ಬರ್ತಾಯಿದೆ, ಎಲ್ಲ ಬರ್ತವೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆದ್ರೆ ಅದ್ರ ತಕ್ಕಂಗೆ ಅದನ್ನ ಸ್ಟೆಪ್ ನಾವು ನುವಾಣ ಅಂತ ಬರ್ತಾಯಿದೆ.
ಹೌದಲ್ಲ ರೀ? ಹ್ಞೂ ಹ್ಞೂ ರೀ.
ನುವಾಣ ಮೊದಲು ಅದನ್ನು ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಅದು ಕಂಪ್ನಿ ಬಂದಾಯಿತು.
ಹ್ಞೂ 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 ರೀ.
ಇವಾಗ ಅಟ್ಯಾಕ್ ಅಂತ ಬರ್ತಾಯಿದೆ ಒಂದು ಟ್ಯೂಬ್. ಅದು ಅಟ್ಯಾಕ್ ಅದನ್ನು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಹಾಂ. ಸ್ಪ್ರೇ ಮಾಡ್ತೀರಿ?
ಹಾಂ, ಅದು ಎಲೆ ಮುದ್ದೆ ಮುಟ್ರು ರೋಗ ಬರಲಿ, ಸ್ವಲ್ಪ ಏನೋ ಸೀರು ಅಂತ ಬಿಳಿ ಸೀರು ಅಂತ ಬರ್ತಾಯಿದೆ, ಅದು ಸೀರು ಇದ್ರೂ ಸಹಿತ ಅದು ಕ್ಲಿಯರ್ ಆಗುತ್ತೆ ಅದು.
ಹಾಂ ಹಾಂ ಹಾಂ, ಕ್ಲಿಯರ್ ಆಗತ್ತೆ ರೀ.
ಹಾಂ,
ಓಕೆ ಸರ್, ಓಕೆ. ಈ 9 ಎಕರೆ ನೀವು ಒಬ್ಬರೇ ಮೇಂಟೈನ್ ಮಾಡ್ತೀರಿ?
ನಾವು ಒಬ್ಬನೇ ಮೇಂಟೈನ್ ಮಾಡ್ತೀನಿ ಸರ್.
ಹ್ಞೂ, ಪರವಾಗಿಲ್ಲ ರೀ ಸರ.
ಹ್ಞೂ
ಮತ್ತು ಇದು ಸರ, ಈಗ ಏನಂತಾರಲ್ಲ, ಒಂದು ಸಾರಿ ನೀವು ತಂದರೆ ಎಷ್ಟು ಲಿಂಕ್ಸ್ ತಂಬರ್ತೀರಿ ಸರ?
ಹ್ಞೂ. ಸರ್, ನಾವು ಒಂದು ಅಂತಂದ್ರೆ ಒಂದು ತಿಂಗ್ಳಿಗೆ ಒಂದು ಬ್ಯಾಚ್ ಸರ್, 500 ಮೊಟ್ಟೆ ತರ್ತಾವೆ ಸರ್.
500 ಮೊಟ್ಟೆ?
500 ಮೊಟ್ಟೆ ತರ್ತಾವೆ ಸರ್, ತಿಂಗ್ಳಿಗೆ ಒಂದು ಬ್ಯಾಚ್.
ಹ್ಞೂ, ತಿಂಗ್ಳು ಒಂದು ಬ್ಯಾಚ್ ಮಾಡೇ ಮಾಡ್ತೀರಿ ಕಂಪಲ್ಸರಿ?
ಒಂದು ವರ್ಷಕ್ಕೆ 11 ಬೆಳೆ ತೆಗಿತೀನಿ ಸರ್.
ಒಂದು ವರ್ಷಕ್ಕೆ 11 ಬೆಳೆ ರೀ?
11 ಬೆಳೆ ಸರ್.
ಓ, ಪರವಾಗಿಲ್ಲ ರೀ ಸರ.
ಹಾಂ
ಒಂದು ಬೆಳೆ ತೆಗಿಯಕ್ಕೆ ಎಷ್ಟು ಖರ್ಚು ಬರ್ತೈತೆ ಸರ?
ಸರ, ನಮ್ಮದು ಈಗ 22,500 23,000 ರೂಪಾಯಿ ನಮ್ಮದು ಮೊದಲ ಹುಳಕ್ಕೆ ಖರ್ಚಾಗ್ತದೆ ಸರ್.
ಹಾಂ ಹ್ಞೂ ರೀ.
500 links ಸರ್, 4,500 ರೂಪಾಯಿ ಮೊಟ್ಟೆ ರೇಟ್ ರೀ.
ಹಾಂ ಹಾಂ ಹ್ಞೂ ರೀ.
ಹಾಂ, 22,500 23,000 ರೂಪಾಯಿ ನಮ್ಮದು ಮೊಟ್ಟೆ ರೇಟೆ. ಮೊಟ್ಟೆ ನಮ್ಗೆ ಹುಳ ತರ್ಸೋಕೆ ನಮ್ಗೆ ಆಗ್ತದೆ ಸರ್.
ಹಾಂ ಹಾಂ ಹ್ಞೂ ರೀ.
ಅದಾದಮೇಲೆ ಲೇಬರ್ ಖರ್ಚು ಅದೆಲ್ಲ ಕೂಡ ಒಂದು 50ರಿಂದ 60,000 ರೂಪಾಯಿ ಖರ್ಚಾಗತ್ತೆ ಸರ್.
50,000ರಿಂದ 60,000 ಖರ್ಚಾಗತ್ತೆ ರೀ.
ಖರ್ಚಾಗತ್ತೆ ಸರ್.
ಹಾಂ, ಪರವಾಗಿಲ್ಲ ಸರ್. ಆದಾಯ ಎಷ್ಟು ಮಾಡ್ಬೋದು ಸರ್ 500 ಲಿಂಕ್ಸಿಗೆ?
ಅದು ಹಾಕ ಸರ್, ಅದು ರೇಟಿನ ಮೇಲೆ ಡಿಪೆಂಡ್ ಸರ್.
ಹ್ಞೂ, ಅಂದಾಜು ರೀ?
ರೇಟ್ ಇನ್ನು 400 500 ಮಾರ್ತಂದ್ರೆ ಒಂದು 2 ಲಕ್ಷ ತನಕ ಹಾಕತ್ತೆ ಸರ್ ನಮ್ಮದು ಪಟ್ಟಿ.
ಹ್ಞೂ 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 ಹ್ಞೂ. ಓಕೆ.
ಒಂದು 55-60 ಸಾವಿರ ರೂಪಾಯಿ ಖರ್ಚು ತೆಗೆದ್ರೆ ಒಂದು ಮಿನಿಮಮ್ ಅಂದ್ರೆ ಒಂದು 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 1.5 ಲಕ್ಷ ರೂಪಾಯಿ ಉಳಿತೈತೆ ಸರ್.
1-1.5 ಲಕ್ಷ ರೂಪಾಯಿ ಉಳಿತೈತಿ.
ಉಳಿತು ಸರ್.
ಆದರೆ ಅರ್ಧ ಅರ್ಧ ನಿಮ್ಮ ಮಾಲಕರಿಗೆ, ಅರ್ಧ ನಿಮ್ಗೆ.
ಹಾಂ, ನಮ್ಮ ಮಾಲಕಗೆ ಅರ್ಧ ನಮಗೆ. ಹ್ಞೂ ಸರ್.
ಹಾಂ, ಪರವಾಗಿಲ್ಲ ರೀ ಸರ.
ಹ್ಞೂ ಸರ್.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರಿ ಬಿಡಿರಿ ಸರ್ ತೋಟನ.
ಹೌದು ಸರ್.
ಮತ್ತು ಇದು ಹಳದಿ ಜಾಸ್ತಿ ಬರ್ತೈತಲ್ಲ ರೀ, 3ಕ್ಕೆ 3 ಇದ್ದರೆ ಹಂಗೆ ನಡೀತೈತೇನು ರೀ?
ಅಲ್ಲ ಸರ್, ಬೇಸಿಗೆ ಎಲ್ಲ ಬಿಸಿಲಿಗೆ ಕೆಳಗಡೆ ಬಡ್ಡೆಗೆ ಹಣ್ಣ ಹಣ್ಣು ಸರ್ ಅದು.
ಹಾಂ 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 ಹಾಂ. ಇರ್ತೈತಲ್ಲ ರೀ?
ಹ್ಞೂ ರೀ. ಎಷ್ಟು ನೀರು ಹಾಕ್ಸೋದು ಈ ಬ್ಯಾಸಿಗೆ ಸರ್.
ಹಾಂ ಹಾಂ.
ನಮ್ಮಂಥ ಮನುಷ್ಯರಿಗೆ ಭಾಳ ಬಿಸಿಲು ನೋಡಿದ ಸರ್.
ಹೌದು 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 ಹೌದು.
ಈ 42 ಡಿಗ್ರಿ ಒಳಗೆ ಅದು ನೀರು ಹಾಸಿದ್ರೆ ಅದು ಉಳಿಗಡೆ ಸರ್ ಬಡ್ಡೆಗೆ.
ಹಾಂ, ಹೌದು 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 ಹೌದು.
ಹ್ಞೂ, ಮಳೆ ಆದರೆ ಚೆನ್ನಾಗಿರುತ್ತೆ ಸರ್, ಏನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಬಿಸಿಲು, ಬೇಸಿಗೆ ಬಿಸಿಲು 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಐತ್ರಿ ಸರ್.
ಹೌದು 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 ಹೌದು.
ಈ ಥರ ಬಿಸಿಲೊಳಗೆ ಅದು ಮೇಂಟೈನ್ ಮಾಡೋದು ಕಠಿಣ ಐತೆ ಸರ್.
ಹಾಂ ಹಾಂ, ಕಷ್ಟ ಆಗಿದೆ. ಇದು ವಿವೋನನ್ರಿ ತಳಿ?
ಹ್ಞೂ ಸರ್. ಅದು ವಿವನ್ ಅದು
ಹಾಂ, ವಿವೋನ ರೀ.
CSR ಅಂತ ಸರ್ ಅದು.
ಹಾಂ, CSR ರೀ?
ಹ್ಞೂ ರೀ, CSR ಇದು ನಾವು ತರೋದು ಇಲ್ಲ ರೀ.
ಯಾವ್ದು ರೀ? ಹಾಂ, ವಿವೋನ್ ಹಚ್ಚಿಲ್ಲ ರೀ? ಹಾಂ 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 ಹಾಂ.
ಹ್ಞೂ
ಸರಿ ಸರಿ ಸರಿ, ಓಕೆ.
ಹ್ಞೂ
ಸ್ವಲ್ಪ ಶೆಡ್ಡಿನ ಪರಿಚಯ ಮಾಡಿಸ್ತೀರಿ ಸರ?
ಹಾಂ, ಓಕೆ ಸರ್, ಬನ್ನಿ ಸರ್.
ಹಾಂ.
ಶೆಡ್ ತುಂಬ ದೊಡ್ಡದಾಗಿ ಬಿಡ್ರಿ ಸರ್.
ಹೌದು ಸರ್, 110 ಫುಟ್ ಬಂದಿದೆ ಸರ್.
110 ಫುಟ್ ಉದ್ದ ರೀ.
ಹ್ಞೂ ರೀ.
ಅಗಲ ರೀ?
ಆಗಲೇ 26 ಇದೆ ಸರ್.
ಅಗಲ 26ಕ್ಕೆ.
ಹ್ಞೂ ಸರ್.
ಪರವಾಗಿಲ್ಲ ರೀ ಸರ್. ಟೋಟಲ್ ರ್ಯಾಕ್ಗಳು ಎಷ್ಟು ಅದ ಸರ್?
ಸರ್, ಆ ಕಡೆ ಇದೆ, ಈ ಕಡೆ 10 ಯಾಕೆ ಸರ್.
10 ರ್ಯಾಕ್ ಅದ ರೀ?
ಹ್ಞೂ ರೀ.
ಹಾಂ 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 ಓಕೆ ಸರ್.
ಟೋಟಲ್ ಆ ಕಡೆ ಇದೆ, ಈ ಕಡೆ 10 ಯಾಕೆ. ಬನ್ನಿ ಸರ್, ನೋಡಿ ಅದು ತೆಗೆದುಕೊಳ್ಳಿ ಸರ್.
ಹಾಂ ಹಾಂ ಇಲ್ಲ ಇಲ್ಲ ಅಲ್ರಿ ಸರ್, ಇಲ್ಲ. ಹಾಂ ಹಾಂ ಈಗೆಲ್ಲ ಸುಣ್ಣ ಗಿಣ್ಣ ಎಲ್ಲ ಹೊಡೆದಿರಿ ಸರ್?
ಹಾಂ, ಇವಾಗ ಸರ್ ಜಸ್ಟ್ ಈಗ ನೀವು ಒಂದು ಬಂದಿದ್ರಲ್ಲ, ಈಗ ಸುಣ್ಣ ಬ್ಲೀಚಿಂಗ್ ಎಲ್ಲ ರೆಡಿ ಮಾಡಿದೆ ಸರ್.
ಹಾಂ ಹಾಂ
ನಾಳೆ ಬೆಳಿಗ್ಗೆ ಫಾರ್ಮುಲಿನ ಯೂಸ್ ಮಾಡ್ತೀನಿ ಸರ್ ಅದು.
ಹಾಂ ಹೌದಲ್ಲ ರೀ?
ಹ್ಞೂ ರೀ. ಲಾಸ್ಟಿಗೆ ಅದು ಫಾರ್ಮುಲ ಯೂಸ್ ಮಾಡಿಬಿಟ್ರೆ ಅದು ಕಂಪ್ಲೀಟ್ ಮುಗೀತು ಸರ್.
ಹಾಂ, ಫಾರ್ಮಲ್ ಹೊಡಲೇಬೇಕು ರೀ.
ಹೊಡಲೇಬೇಕು ಸರ್ ಅದಕ್ಕೆ ಫಾರ್ಮುಲ.
ಹಾಂ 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 ಹಾಂ
ಅದಾದ್ರೆ ಸರ್, ಅಂದರೆ ಯಾವುದೂ ಇಫೆಕ್ಟ್ ಆಗಲ್ಲ ಸರ್. ಹ್ಞೂ ರೀ.
ಇಫೆಕ್ಟ್ ಆಗಲ್ಲ ರೀ.
ಯಾವುದೇ ಕ್ರಿಮಿಕೀಟ ಇದ್ರೂ ಸಹಿತ ಅದಕ್ಕೆ ಇದಾಗ್ತದೆ ಸರ್.
ಹಾಂ ಹ್ಞೂ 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 ಹ್ಞೂ
ಒಬ್ಬರು ಯೂಸ್ ಮಾಡಿದ್ರೆ ಒಬ್ಬರು ಮಾಡಲ್ಲ ರೀ. ಅದು ಆ್ಯಕ್ಚುಲಿ ನಾವು ಸರ್ ಹೇಳಿದ ಪ್ರಕಾರ ನಾವು ಅದು ಮಾಡಬೇಕು ಸರ್.
ಹ್ಞೂ ಮಾಡಬೇಕು ರೀ ಫಾರ್ಮುಲಾನ.
ಫಾರ್ಮುಲಿನ. ಹಾಂ, ಸ್ಪ್ರೇ ಮಾಡಬೇಕು ರೀ.
ಓಕೆ ಸರ್, ಓಕೆ, ಮಾಡಬೇಕು ರೀ.
ಹಾಂ, ಅದು ಮೆಥಡ್ ಸರ್.
ಪರವಾಗಿಲ್ಲ ಸರ್. ಹ್ಞೂ
ಬೆಳಗ್ಗೆ ನಾವು ಡೈಲಿ ನೀರು ತೊಳಿಬೇಕು ಸರ್ ಫಸ್ಟ್ಗೆ.
ಹ್ಞೂ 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 ಹ್ಞೂ
ನೀರು ತೊಳೆದಾದ್ಮೇಲೆ ಒಂದು ಅಥವಾ 2 ದಿವಸ ನಮ್ದು ಹಾಕಲ್ಲ ಸರ್. ಶೆಡ್ ದೊಡ್ಡದಲ್ಲ ರೀ, 110 ಫುಟ್ ಉದ್ದ ಶೆಡ್.
ಹ್ಞೂ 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 ರೀ.
ಹೀಗಾಗಿ ನಮಗೆ 2 ದಿವಸ ಬೇಕು ನೀರು ತೊಳೆಯೋಕೆ, 2 ದಿವಸ ಬೇಕು ರೀ. ಎಲ್ಲ ಕ್ಲೀನ್ ತಗಡು ತಗಡು ಈಗೆಲ್ಲ ಮನ್ಸರದ ಹಾಕ್ಸೀನಿ ಸರ್.
ಓಕೆ, ಹ್ಞೂ ರೀ. ಹ್ಞೂ ಹ್ಞೂ ರೀ, ಹೌದು ರೀ, ಹೌದು ಹೌದು.
ಈ ಹೂಜಿ ನೊಣದ ಸಂಬಂಧ ಸರ್.
ಪೂಜೆ ನಮ್ಮ ಸಂಬಂಧ ಈ ಮಜ್ಜರದೇನು ರೀ ಫುಲ್ಲು.
ಹಾಂ, ಹೂಜಿ ನೊಣದ ಸಂಬಂಧ ಮನ್ಸರದ ಫುಲ್ ಅಷ್ಟು ಮಾಡಿದ್ದೀನಿ ಸರ್. ಹೂಜಿ ನೊಣಕ್ಕೆ ಮನ್ಸರದ ಮಾಡಿದ್ದೀನಿ.
ಓಕೆ ಓಕೆ, ಹಾಂ ಹ್ಞೂ ರೀ.
ಅಷ್ಟು ಎಲ್ಲ ಕ್ಲೀನಾಗಿ ತೊಳ್ಕೊಬೇಕಾದ್ರೆ ನನಗೆ 2 ದಿವಸ ಬೇಕು ರೀ.
2 ದಿನ ಬೇಕು ರೀ.
2 ದಿನ ಬೇಕು ನೀರು ತೊಳೆಯೋಕೆ. 2 ಆದ್ಮೇಲೆ ಅದಕ್ಕೆ ತೊಳೆದಾದ್ಮೇಲೆ ಮತ್ತು ಮಾರನೇ ದಿವಸ ಏನೈತೆ, ನಾನು ಒಂದು ಬ್ಯಾರಲ್ಲಿಗೆ 1 kg ಸಾಬೂನು ಪುಡಿ ಹಾಕ್ತೀನಿ ಸರ್.
ಹಾಂ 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 ಹ್ಞೂ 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 ರೀ.
1 kg ಸಾಬೂನು ಪುಡಿ, 2 ಬ್ಯಾರಲ್ ನೀರು ಬೇಕು ಸರ್. 2 kg ಸಾಬೂನು ಪುಡಿ.
ಹ್ಞೂ ರೀ. ಹಾಂ
ಇದೇ ಪ್ರಕಾರ ನಾವು ಒಟ್ಟಾಗೆಲ್ಲ ಕ್ಲೀನಾಗಿ ತೊಳ್ಕೊಂಡ್ರಿ.
ಹ್ಞೂ ಹ್ಞೂ
ತೊಳ್ಕೊಂಡು ಮಾರನೇ ದಿವಸ ಏನೈತೆ ಡೆಕಾಲ್ ಹಾಕೊಂಡೆ ಸರ್.
ಹ್ಞೂ ಹಾಂ, ಡೆಕಾಲ್ ಹಾಕೊಂತೀರಿ.
ಡೆಕಾಲ್ ಹಾಕೊಂತೀನಿ, ಅದು ಡೆಕಾಲ್ ತೊಳ್ಕೊತೀನಿ. ಅದಾದಮೇಲೆ ಅಸ್ತ್ರ ತೊಳ್ಕೊತೀನಿ.
ಹ್ಞೂ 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 ರೀ.
ಅದಾದಮೇಲೆ ಕ್ಲೋರೋಫೆಕ್ಟ್. ಕ್ಲೋರೋಫೆಕ್ಟ್ ಆದಮೇಲೆ ಸುಣ್ಣ ಬ್ಲೀಚಿಂಗ್.
ಹ್ಞೂ ಹ್ಞೂ ಹ್ಞೂ
ಈ ಬ್ಲೀಚಿಂಗ್ ಬರುತ್ತೆ ಸರ್. ಅದು ಹಿಂಗಾಗಿ ದಾರ ಅದು ಕಟ್ ಆಗ್ತದೆ ಅಂತೇಳಿ ನಾವು ಲಿಕ್ವಿಡ್ ತರಿಸಿದ್ದು.
ಹ್ಞೂ ಲಿಕ್ವಿಡ್ ಥರ ತಗೊಂತೀರಿ ಈಗ?
ಹಾಂ, ಬ್ಲೀಚಿಂಗ್ ಲಿಕ್ವಿಡ್ ಅದು.
ಹಾಂ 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 ಹ್ಞೂ ರೀ.
ಅದು ಇದು ಏನು ರೀ, ಅದು ಪುಡಿ.
ಓಕೆ, ಪುಡಿ.
ಹ್ಞೂ, ಹೀಗಾಗಿ ಅದು ತೊಳ್ಕೊಂಡು ಆದಮೇಲೆ ಅದು ಲಾಸ್ಟ್ ಫೈನಲಿಗೆ ಫಾರ್ಮಲಿನ ಯೂಸ್ ಮಾಡ್ತೀನಿ ಸರ್.
ಓಕೆ ಓಕೆ, ಹಾಂ ಹ್ಞೂ ಹ್ಞೂ ಫಾರ್ಮಲಿನ ಹಾಕಿಬಿಡ್ತೀರಿ.
ಹ್ಞೂ, ತೊಳೆದ ಮಾರನೇ ದಿವಸ ಹುಳ ಬರ್ತಾವೆ ಸರ್.
ಹಾಕಿ ತೊಳೆದು ಮತ್ತು ಹುಳ ಬರ್ತಾವೆ ರೀ.
ಹ್ಞೂ, 500 ಲಕ್ಷ ಬರ್ತಾರೆ, 50 ಟ್ರೇ ಬರ್ತಾರೆ ಒಂದು ಸರ್.
ಎಷ್ಟು 500 ಲಿಂಗ್ಸ ತಂಬರ್ತೀರಿ ರೀ? ಓ, 50 ಟ್ರೇ. ಹೆಂಗೆ ಮೇಂಟೈನ್ ಮಾಡ್ತೀರಿ ಸರ್ ಇಷ್ಟು ದೊಡ್ಡ ಶೆಡ್?
ನಮ್ಮ ಇದೆ ಸರ್, 2 ಗಂಟೆ 6 ಮಂದಿ ಹೆಣ್ಮಕ್ಳು ಲೇಬರ್ ಇದು ಫಿಕ್ಸ್ ಸರ್, ಎಲ್ಲೇ ಹೋಗಲ್ಲ.
ಕಾಯಂ ರೀ? ಹಾಂ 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 ಹಾಂ
ಇವತ್ತು ನಾವು ಸೊಪ್ಪು ತಂದು ಹಾಕಿದ್ರೆ ಸರ್, ಅವತ್ತು ಅವತ್ತು ಡ್ರೆಸ್ಸಿಂಗ್ ಕಟಿಂಗ್ ಎಲ್ಲ ಮುಗಿದ್ಬಿಡುತ್ತೆ ಸರ್.
ಹ್ಞೂ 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 ರೀ.
ಇವತ್ತೇನು ನಾವು ಸೊಪ್ಪು ತರ್ತೀವಿ, ಆ ಸೊಪ್ಪು ತಂದು ಹಾಕಿದ ಮೇಲೆ ಬೇರೆ ಕೆಲಸ ಇಲ್ಲ, ಅದೇ ಕೆಲಸ ನಮ್ಮದು, ಅದೇ ಕೆಲಸ ರೀ, ಬೇರೆ ಕೆಲಸ ಇಲ್ಲ, ಅದೇ ಕೆಲಸ ಮಾಡ್ಕೊತ ಹೋಗ್ತೀವಿ ಸರ್.
ಅದೇ ಕೆಲಸ. ಹಾಂ, ಪರವಾಗಿಲ್ಲ ರೀ. ಹಾಂ ಹಾಂ
ಬ್ಯಾಚ್ ಬೈ ಬ್ಯಾಚ್ ತಪ್ಪಾಗಲ್ಲ ಸರ್.
ಹಾಂ ಹಾಂ ತಪ್ಪಂಗಿಲ್ಲ.
ತಿಂಗಳಿಗೆ ಒಂದು ಬ್ಯಾಚ್ 26 28 ದಿವ್ಸಕ್ಕೆ ಹೊಳ್ಳಿ ನಮ್ಗೆ ಹುಳ ಬರ್ತಾರೆ ಸರ್.
ಹುಳ ಬರ್ತವೆ.
ಹೌದು ಸರ್.
ಪರವಾಗಿಲ್ಲ. ಇವು
ಏನೋ ಸ್ವಲ್ಪ ನಮ್ಗೆ ಚಾಕಿ ಅಸ್ತವ್ಯಸ್ತ ಆದ್ರೆ ಒಂದು 4 ದಿನ ಲೇಟ್ ಆಗ್ತದೆ ಸರ್.
4 ದಿನ ಲೇಟ್ ಆಗುತ್ತೆ.
ಚಾಕಿ ನಮ್ಗೆ ಸಿಗದಾಗ ಸಿಗದೇ ಇರುವಾಗ ಅವಾಗ ನಮ್ಗೆ 4 ದಿನ ಹೆಚ್ಚು ವೇಸ್ಟ್ ಆಕತ್ತೆ ಟೈಮಿಗೆ.
ಹಾಂ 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 ಹಾಂ
ಇಲ್ಲಾಂದ್ರೆ ತಿಂಗಳಿಗೆ ಒಂದು ಬ್ಯಾಚ್ ಕಂಟಿನ್ಯೂ, ತಿಂಗಳಿಗೆ ಒಂದು ಬ್ಯಾಚ್ ಕಂಟಿನ್ಯೂ ಸರ್.
ಕಂಟಿನ್ಯೂ ಮಾಡೇ ಮಾಡ್ತೀರಿ. ಓಕೆ, ಹುಳಗಳನ್ನ ಯಾವ ಥರ ನೋಡ್ಕೊಂತೀರಿ ಸರ್, ಆ ಹುಳಗಳ ರೋಗ ಬರಲಾರ್ದಂಗೆ?
ಸರ್, ಅದು ಹುಳ ಬಂದಮೇಲೆ ನಾವು ಅದನ್ನು ಎಲ್ಲಿ ಹೋಗೋಗಿಲ್ಲ, ನಾವು ಅದನ್ನು ನೋಡ್ಕೋತೀವಿ.
ಹ್ಞೂ ರೀ. ಹಾಂ ಹ್ಞೂ ಹ್ಞೂ ರೀ.
ಫಸ್ಟಿಗೆ ಹುಳ ಬಂದಗಳನ್ನ ನಾವು ಫಸ್ಟ್ ಟ್ರೇ ಕೆಳಗೆ ಇಳಿಸುವಾಗ ಅದನ್ನು ನೋಡ್ತೀವಿ, ಇದು ಎಣ್ಣೆ ಕೊರ್ಸಿದೆಯೋ ಅಥವಾ ಏನಾದರೂ ಸ್ವಲ್ಪ ಎಫೆಕ್ಟ್ ಇದೆಯೋ ಅದನ್ನು ನೋಡಿ ಫಸ್ಟ್ ಒಂದು 5 ನಿಮಿಷ ಒಂದು 2 ಟ್ರೇ ಕೆಳಗೆ ತೊಗೊಂಡು ಅದನ್ನು ನೋಡ್ತೀವಿ.
ಹ್ಞೂ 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 ಹ್ಞೂ
ನೋಡಿ ಎಲ್ಲ ಹುಳುಗಳು ಸರಿಯಾಗಿದೆ ಅಂತ ನಮಗೆ ಕನ್ಫರ್ಮ್ ಆದ ನಂತರ ಒಳಗೆ ತೊಗೋತೀವಿ.
ಹ್ಞೂ ಹ್ಞೂ
ಇಲ್ಲಿಕ ಇಲ್ಲಪ್ಪ ನಮ್ಮ ಹುಳ ಸರಿ ಇಲ್ಲ, ಬೇರೆ ಕಳ್ಸಂತೆ ಹುಳ ವಾಪಸ್ ಕಳಿಸ್ಬಿಡ್ತೀವಿ ಸರ್.
ಹ್ಞೂ ಹೊಳ್ಳಿ ವಾಪಸ್ ಕಳಿಸ್ಬಿಡ್ತೀರಿ ಸರ್.
ಕಳಿಸ್ಬಿಡ್ತೀವಿ. ನಮಗೆ ಅದಕ್ಕೆ ಕರೆಕ್ಟ್ ಇರ್ಬೇಕು ಸರ್.
ಹಾಂ, ಕರೆಕ್ಟ್ ಇರ್ಬೇಕು.
ಆ ಕೆಳಗಡೆ ಒಂದು 4 ಟ್ರೇ ಕೆಳಗೆ ಇಳಿಸಿ ನೋಡ್ತೀವಿ ಇಲ್ಲಿ ಆಫೀಸ್ ಒಳಗೆ.
ಹ್ಞೂ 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 ಹ್ಞೂ
ನೋಡಿಕೊಂಡು ಎಲ್ಲ ನಮ್ಗೆ ಕರೆಕ್ಟ್ ಓಕೆ ಆಯ್ತಪ್ಪ ಅಂದ್ರೆ ನಾವು ಹುಳ ಒಳಗಡೆ ತೊಗೊತೀವಿ, ಇಲ್ಲಂತ ತೊಗೊಳಲ್ಲ.
ಹಾಂ, ಒಳಗಡೆ ತೊಗೊಳಂಗಿಲ್ಲ.
ಯಾಕಂದ್ರೆ ಸರ್ ಎಲ್ಲರೂ 3600 3800 ನಾವು ರೇಟ್ ಕೊಡ್ತಾರೆ, ನಾವು 4,500 ಸರ್.
ಹ್ಞೂ
ನಮ್ಮದು ಬಸವನ ಬಾಗೇವಾಡಿ ಚಾಕಿ ಸರ್.
ಹ್ಞೂ, ಬಸವನ ಬಾಗೇವಾಡಿ ಏನು ರೀ?
ಬಸವನ ಬಾಗೇವಾಡಿ, ಆಮೇಲೆ ಮೈಸೂರು ಹತ್ರ ಮಳವಳ್ಳಿ, ಮದ್ದೂರು ಮಳವಳ್ಳಿ ಅಲ್ಲಿ ತರಿಸ್ರಿ ಸರ್.
ಹ್ಞೂ ಹ್ಞೂ ಅಲ್ಲಿಂದ ತರಿಸ್ತೀರಿ?
ಹೌದು ಸರ್,
ಓ, ಭಾಳ ದೂರ ಆಗುತ್ತಲ್ಲ ರೀ.
ದೂರ ಸರ್.
ಹಾಂ,
ಅಲ್ಲೇ ಒಂದು 100 ಲಿಂಗ್ಸಿಗೆ ಎಲ್ಲ ಬಾಡಿಗೆ ಅದು ಸೇರಿ ಒಂದು 100 ಲಿಂಗ್ಸಿಗೆ 6,000 ಕೊಡ್ತೀವಿ ಸರ್.
100 ಲಿಂಗ್ಸ್ 6,000.
6,000 ಬಾಡಿಗೆ ಅದು ಸೇರಿ ಮಳವಳ್ಳಿದು.
ಓ, ಮಳವಳ್ಳಿದು.
ಅದನ್ನು 6 ತಿಂಗಳು ಮೇಯ್ಸಿದ್ದೀನಿ ಸರ್.
ಹ್ಞೂ
ಅವ್ರಿಗೆ ನಮ್ಮ ಹತ್ರ ನಮ್ಗೆ ನಮ್ಮ ಜೊತೆ ತರ್ಸೋದಕ್ಕೆ ಬೇರೆಯವ್ರಿಗೆ ಆಗಲಿಲ್ಲ, ಬೇರೆ ರೈತರಿಗೆ.
ಹ್ಞೂ ಹ್ಞೂ
ನಮ್ಮೊಬ್ರಿಗೆ ನಮಗೆ ಭಾಳ ಆಕತೆ, ಹಿಂಗೆ ರೀ ನಮ್ಗೆ ತರೋಕ್ಕಾಗಲ್ಲ, ನಮಗೆ ಬಾಡಿಗೆ ಗಿಟ್ಟಾಗಲ್ಲ, ನಿಮ್ಮೊಬ್ರದ್ದು 6,000 ರೂಪಾಯಿ 6ರಿಂದ 30,000 ಆಗತ್ತೆ, ನಮ್ಮ ಬಾಡಿಗೆನೇ 15,000 ಬಾಡಿಗೆ ಹೋಗುತ್ತೆ, ನಮ್ಮ ಹುಳುದು ನಾವು ತೆಗಿಬೇಕು, ಅದು ತಗ ನಮ್ಗೆ ಆಗಲ್ಲ.
ಹ್ಞೂ ಹ್ಞೂ
ಕನಿಷ್ಠ ಪಕ್ಷ ಅಂದ್ರೆ ನಮ್ಗೆ 1500 ಲಿಂಕ್ಸ್ ನಮ್ಗೆ ಆರ್ಡ್ರ್ ಬೇಕಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ರೀ.
1500 ಲಿಂಕ್ಸ್, 1500 ಲಿಂಕ್ಸ್ ನಾವು ತರುವಂಥ ಕೆಪಾಸಿಟಿ ಬೇರೆ ರೈತರಿಗೆ ಇರಬೇಕಲ್ಲ ರೀ.
ಹ್ಞೂ ಹೌದು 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 ಹೌದು.
ಅವರು ತಮ್ಮ ಯುಕ್ತಿ ಪ್ರಕಾರ ಅವರು ಇಲ್ಲಿ ಲೋಕಲ್ ತರಿಸ್ತಾರೆ ಸರ್.
ಹಾಂ, ತರಿಸ್ತಾರೆ. ಹಾಂ ಹಾಂ.
ಹೀಗಾಗಿ ಅಲ್ಲಿ 6 ತಿಂಗಳು ನಾವು ಒಬ್ಬನೇ ಮೇಯಿಸಿದೆ, ಮತ್ತು ಬೇರೆ ಯಾರೂ ತರಿಸಿಲ್ಲ.
ಹ್ಞೂ ಹ್ಞೂ ಯಾವ್ದು ಚಾಕಿ ಸೆಂಟರ್ಸ್ ಬೆಸ್ಟ್ ಸರ್?
ಹೀಗಾಗಿ ಅದು ಬಿಟ್ಟು ಸರ್.
ಈಗ ನೀವು 10 ವರ್ಷ ಮಾಡಕ್ಕೆ ಕುಂತಿರಲ್ಲ.
ಸರ್ ಈಗ ನಾವು ಹೇಳ ಸರ್, ಎಲ್ಲ ಚಾಕಿ ಸೆಂಟ್ರ್ ಚಲೋ ಸರ್, ಯಾವುದೂ ತಪ್ಪಲ್ಲ ಅಂತಲ್ಲ, ಎಲ್ಲ ಸರ್.
ಹ್ಞೂ ಹಾಂ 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 ಹಾಂ.
ಅಲ್ಲಿ ಚಾಕಿ ಮಾಡುವಾಗ ಅವರು ಮೊದಲು ಮೇನ್ ಅವ್ರದ್ದು ಯಾಕ್ರಿ ಅವರು ಚಾಕಿ ಮಾಡುವ ಮೊಟ್ಟೆ ತರಿಸಿದ್ಗಳನ್ನ ಅವ್ರು ಚಾಕಿ ಮಾಡೋದ್ನಾಗ ಅన్ని ಕೋರ್ಸ್ ಆಗದೆ ಇರ್ತಾರೆ, ಅವ್ರು ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಬ್ಯಾಸಿಗೆ ಒಳಗೆ ರೀ ಅಗದಿ ಟೆಂಪ್ರೇಚರ್ ಮೇಂಟೈನ್ ಮಾಡಿ ಅವ್ರು ಕೊಡ್ತಾರೆ ಸರ್.
ಹ್ಞೂ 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 ಹ್ಞೂ
25 ಡಿಗ್ರಿ ಒಳಗೆ ಅಥವಾ 28 ಡಿಗ್ರಿ, 25 28 ಡಿಗ್ರಿ ಒಳಗೆ ಅವರು ಮೇಂಟೈನ್ ಮಾಡ್ಕೊಡ್ಬೇಕು ನಮ್ಗೆ, ಅವರು ಕೊಡ್ಬೇಕು ಅವ್ರು ಚಾಕಿ ಸೆಂಟ್ರ್ ಒಳಗೆ.
ಮೇಂಟೈನ್ ಮಾಡಿ ಕೊಡ್ಬೇಕು ರೀ. ಓಕೆ ಸರ್, ಅಂದ್ರೆ ಚಲೋ ಇರ್ತೈತೆ ರೀ.
ಹಾಂ, ಚಲೋ ಆಕತ್ರಿ. ಅಂದ್ರೆ ಯಾವುದು ಅನ್ಯ ಕೊರ್ಸ್ ಆಗಲ್ಲ ರೀ ಸರ್, ಹುಳ ಯಾವುದು ಇಫೆಕ್ಟ್ ಆಗಲ್ಲ.
ಹ್ಞೂ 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 ಹ್ಞೂ
ನಾವು ಅಲ್ಲಿ ಅವರು ಡಿಗ್ರಿ ಈ ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರೆ ಅವರು ನಾವು ನಮ್ಮ ರೈತರು ಮಾಡ್ತಾರಲ್ಲ ರೀ ಈ ಥರ, ನಾವು ಹಂಗೆ ಹಂಗೆ ಮಾಡಿ ಕೊಟ್ಟರೆ ನಮಗೆಲ್ಲ ಹುಳ ನಮ್ಗೆ ನಿಲ್ಲಲ್ಲ ಸರ್, ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಸರ್ ತಾಪಮಾನ ಕಡೆ.
ಹ್ಞೂ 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 ಓಕೆ ಓಕೆ ರೀ, ಓಕೆ.
ಅಲ್ಲಿ ಮೇನ್ ಅವರು ಚಾಕಿ ಸೆಂಟ್ರ್ ಮೇಲೆ ರೀ ಅವ್ರು ಓಕೆ ಮಾಡಿಕೊಟ್ರೆ ಸರ್ ನಮಗೆ ಬೆಳೆ ನಮ್ಮ ಸರಿ ಬರ್ತಾರೆ.
ಬರ್ತೈತೆ ರೀ.
ಓಕೆ ಸರ್. ಹಾಂ ರೀ.
ಹ್ಞೂ. ಮತ್ತು ಇಲ್ಲಿ ಬಂದಮೇಲೆ ನೀವು ಯಾವ ಥರ ಹುಳಗಳು ನೋಡ್ಕೊಂಡು ಹೋಕ್ಕಿರಿ ಸರ್? ಅವ ಎರಡನೇ ಜ್ವರಕ್ಕೆ ಅವ್ರು ಕೊಡ್ತಾರೆ, 2ರಿಂದ 4 ಜ್ವರ ನೀವು ಇದು ಮಾಡೋಕಾದ್ರೆ.
ಹಾಂ, ಇಲ್ಲ ಎರಡನೇ ಜ್ವರ ಕುಂದ್ರಿಸಿ ಕೊಡ್ತಾರೆ. ನಾವು ಹೊಳ್ಳಿ ನಮ್ಮ ಹತ್ರ ಬಂದು 2 ಜ್ವರ ಪಾಸ್ ಹಾಕತ್ತೆ ಸರ್, ಪಾಸ್ ಹಾಕತ್ತೆ ಸರ್.
ಹ್ಞೂ, 2 ಜ್ವರ ಪಾಸ್ ಆಗತ್ತೆ ರೀ. ಹೆಂಗೆ ನೋಡ್ಕೊಂಡು ಹೋಕ್ಕಿರಿ ಸರ್ ಅಂದ್ರೆ?
ಈ ಬೇಸಿಗೆ ಒಳಗೆ 6ರಿಂದ 7 ಫೀಡಿಂಗಿಗೆ ಜ್ವರಕ್ಕೆ ಬರ್ತಾರೆ ಬೇಸಿಗೆ.
ಹ್ಞೂ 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 ರೀ. ಓಕೆ.
ಮಳೆಗಾಲಕ್ಕೆ 7ರಿಂದ 8 ಫೀಡಿಂಗ್ ಹೋಗ್ತದೆ ಸರ್.
ಮಳೆಗಾಲ. ಹಾಂ, Okay sir.
Compulsory ಚಳಿಗಾಲಕ್ಕೆ 9ರಿಂದ 10 ಫೀಡಿಂಗ್ ಹೋಗ್ತದೆ ಸರ್, ಹೋಗ್ತದೆ ಚಳಿಗಾಲಕ್ಕೆ.
ಹ್ಞೂ, 10 ಫೀಡಿಂಗ್ ಹೋಗುತ್ತೆ ರೀ.
ಯಾಕಂದ್ರೆ ಸರ್ ಈ ಮೇಂಟೈನ್ ಅಂದರೆ ಮಳೆಗಾಲ ಬೇರೆನೇ, ಬೇಸಿಗೆನೇ ಬೇರೆ, ಚಳಿಗಾಲ ಬೇರೆ.
ಹಾಂ. ಹ್ಞೂ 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 ಹ್ಞೂ
ಯಾಕೆ ಸರ್ ಈ ಥರ ಆಕತ್ತೆ. ಆದಮೇಲೆ ಇದನ್ನು ನಾವು 4ನೇ ಜ್ವರ ಪಾಸ್ ಆಗಿಂದ ಈ ನಾವು ಚಳಿಗಾಲಕ್ಕೆ 16ರಿಂದ 18, 19, 20 ಫೀಡಿಂಗ್ ತನಕ ಹೋಗ್ತದೆ ಸರ್.
ಹ್ಞೂ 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 ಹ್ಞೂ
ಮಳೆಗಾಲಕ್ಕೆ 14ರಿಂದ 15 ಫೀಡಿಂಗ್.
ಹಾಂ ಹಾಂ ಹ್ಞೂ ರೀ.
ಹಾಂ, ಬೇಸಿಗೆ ಈಗ ಬೇಸಿಗೆ ಕಾಲ ಏನಿದೆ ಸರ್, ಈಗ 12ರಿಂದ 13 ಫೀಡಿಂಗ್ ಲಾಸ್ಟ್ ಫೈನಲ್ ರೀ.
ಹ್ಞೂ.
12 13 ಭಾಳ ಆತ್ರಿ ಇದು, ಇಷ್ಟೇ ರೀ.
ಓಕೆ ಓಕೆ. ಹಾಂ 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 ಹಾಂ.
ಯಾಕೆ ಸರ್?
ಸರಿ ಸರಿ ಸರಿ, ಓಕೆ ಸರ್, ಓಕೆ.
ಹ್ಞೂ ರೀ.
ಇಷ್ಟೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಹ್ಞೂ, ಮಾಡ್ಬೇಕು ಸರ್.
ಆದ್ರೇನಪ್ಪ ನಿಮ್ಗೆ 10 ವರ್ಷದ ಅನುಭವ ಇದೆಯಲ್ಲ, ಯಾವಾಗ ಏನು ಮಾಡ್ಬೇಕು ಅನ್ನೋದು ತುಂಬ ಗೊತ್ತಿರ್ತೈತೆ ನಿಮ್ಗೆ, ಹೌದಲ್ಲ ರೀ?
ಅನುಭವ ಸರ್. ಕುಂಬ್ಕೊತ ಸರ್. ಆಮೇಲೆ ನಾವು ಈ ಮೇಲೆ ತಗಡಿಗೆ ಬ್ಯಾಸಿಗೆ ಅಲ್ರಿ ಸರ್, ಈ ತಗಡಿ ಮ್ಯಾಗ ಕಬ್ಬಿನ ಒಣ ಸೊಪ್ಪು ತಂದು ಹಾಕಿರಿ, ಒಣ ರವದಿ ಒಂದು ಟ್ಯಾಕ್ಟ್ರಿ ಒಂದು ಕಬ್ಬಿನ ರವದಿ ತಂದು ಹಾಕಿರಿ ಮೇಲೆ ಸರ್.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಕಬ್ಬಿಂದು ರೀ. ಹ್ಞೂ.
ಮೇಲೆ ಹಾಕಿ ಡೈಲಿ 2 ಟೈಮ್ ನೀರು ಹೊಡಿತೀನಿ ಸರ್ ಅದಕ್ಕೆ ಮೇಲೆ.
ಮೇಲೆ. ಓ.
ಈ 41 42 ಡಿಗ್ರಿ ಒಳಗೆ ನಾವು 30 32 ಡಿಗ್ರಿ ಮೇಂಟೈನ್ ಮಾಡ್ತೀನಿ ರೀ, ಮಾಡ್ಕೊತೀನಿ ಸರ್.
ಮಾಡ್ಕೋಬೇಕು ರೀ. ಹಾಂ ಹಾಂ ಹಾಂ, ಮಾಡು.
ಮೇಲೆ ನೀರು ಹೊಡಿತೀನಿ ರೀ, ಸೊಪ್ಪು ಹಾಕಿದ್ದೀನಿ ಮೇಲೆ ಕಬ್ಬಿಂದು ಕೆಳಗಡೆ ತಟ್ಟು ಹಾಕಿ ನೀರು ಹಾಕ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಡೈಲಿ ಎರಡು ಎರಡು ಟೈಮ್ ಇರುತ್ತೆ. ಈಗ ಎಲ್ಲ ಚೀಲ ಅದಾವೆ, ತಟ್ಟಿನ ಚೀಲ ತೊಗೊಂಬಂದು ಕೆಳಗಡೆ ಹಾಸಿ ನಾನು ಡೈಲಿ ಒಳಗಡೆ ನೀರು ಹಾಕ್ತೀನಿ ಅದಕ್ಕೆ.
ಹ್ಞೂ. ಹ್ಞೂ ರೀ. ನೀರು ಹಾಕ್ತೀರಿ.
ನೀರು ಹಾಕ್ತೀನಿ ಮೇಲೆ 2 ಟೈಮ್ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ, ಮಾಡ್ಬೋದು ಸರ್.
ಅಂದ್ರೆ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕು ರೀ. ಓ, ಪರವಾಗಿಲ್ಲ ಬಿಡಿರಿ ಸರ.
ಹ್ಞೂ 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 ಸಾಮಾನ್ಯ ಸರ್.
ಕಳೆದ 10 ವರ್ಷ ಅಂತಂದ್ರೆ ಸಾಮಾನ್ಯ ಅಲ್ಲ ರೀ ಅದು.
ಅದು ಸರ್ ಮಾಡಬೇಕು, ಇಲ್ಲ ಅಂದ್ರೆ ಇದ್ರ ಥರ ಇದರಷ್ಟು ಚಲೋ ಯಾವುದಲ್ಲ, ಇದರಷ್ಟು ಸುಮಾರು ಯಾವುದಲ್ಲ ರೀ. ಆದ್ರೆ ಇದು ರೈತರು ಉಪಯೋಗ ಮಾಡ್ಕೋಬೇಕು.
ಹೌದು. ರೈತರು ಉಪಯೋಗ ಮಾಡ್ಕೋಬೇಕು.
ಇದನ್ನು ರೈತರು ಎಲ್ಲ ರೈತರು ಐತೆ ದಯವಿಟ್ಟು ಕೇಳ್ಕೊಳ್ಳೋದೇನೆಂದರೆ ಇದ್ರಷ್ಟು ಚಲೋ ಯಾವುದಿಲ್ಲ ಬೆಳೆ ಮಾಡ್ಕೊಂಡು ಹೋಗ್ಬೇಕು.
ಹಾಂ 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 ಹಾಂ
ರೈತರು ಬೇರೆ ಪೀಕ್ ಹಾಕಿ ನನಗೆ ಅದು ಬರಲಿಲ್ಲ ಇದು ಬರಲಿಲ್ಲ ಅಂತಾರೆ. ಆದರೆ ರೇಷ್ಮೆ ಹಾಕ್ರಿ, ರೇಷ್ಮೆ ಹಾಕಿಂದ ಅದು ಅದೇ ಥರ ನೀವೈತೆ ಮೇಂಟೈನ್ ಮಾಡ್ಕೊಂತ ಹೋಗ್ರಿ.
ಹಾಂ.
ಬೇರೆ ಕೆಲಸ ಅಲ್ಲ, ನಿಮ್ಗೆ 2 ಎಕರೆ ಹಾಕಿದ್ರೆ ಸಾಕು ನಿಮ್ಗೆ 2 ಬ್ಯಾಚ್.
ಹ್ಞೂ ಹ್ಞೂ. 2 ಬ್ಯಾಚ್.
ಒಂದು ಬ್ಯಾಚ್ ನೀವು ಸಣ್ಣ ರೈತರ 2 ಎಕರೆ ಹಾಕ್ರಿ.
ಹ್ಞೂ ಹ್ಞೂ
2 ಎಕರೆ ಅಂತ 150 links 150 links 2 batch ಮಾಡ್ಕೊರಿ.
ಹ್ಞೂ.
ಮಾಡ್ಕೊಂಡು ಇದನ್ನು ಮಾಡ್ಕೊಂತ ಹೋಗ್ರಿ. ನಿಮಗೆ 250 ಲಿಂಕ್ಸಿಗೆ ಒಂದು ಕ್ವಿಂಟಲ್ ಆಗುತ್ತೆ ಸರ್.
ಹ್ಞೂ ರೀ.
500 ರೂಪಾಯಿ ಕೆಜಿ ಮಾರಿದ್ರೆ 50,000 50,000.
50,000 ಆಯಿತು. ಒಂದು 20,000 ರೂಪಾಯಿ ಖರ್ಚು ಹೋದ್ರೆ 30,000 ರೂಪಾಯಿ ಬರ್ತದೆ.
20,000 ನಿಮ್ಮ ಮನೆಯವರು, ನೀವು ಮನೆಯವರು ಮಾಡಿದ್ರೆ ನಿಮ್ಗೆ ಬೇರೆ ಕೆಲಸ ಎಲ್ಲ ನಿಮ್ಮ ಮನೆಯವರು ನೀವು ಈ 2 ಜನ ಇದ್ರೆ ಸಾಕು.
ಹ್ಞೂ
ನೀವು 2 ಜನ 150 ಲಿಂಕ್ಸ್ 2 ಜನ ಬೇಕಾದ್ರೆ ಮೇಯಿಸ್ಬೋದು, ಆರಾಮ್ ಮೇಯಿಸ್ಬೋದು.
ಹ್ಞೂ.
ಇಬ್ಬರು ಮನೆಯವರು ಇದ್ದರೆ 50,000 ರೂಪಾಯಿಗೆ ಅವ್ರ ಬೆನಿಫಿಟ್ ಉಳಿತೈತೆ ಸರ್ ಅವ್ರಿಗೆ.
ಆರಾಮ. ಹ್ಞೂ. 50,000 ರೂಪಾಯಿ ಎಲ್ಲ ಖರ್ಚೆಲ್ಲ ತೆಗೆದ್ರಿ.
ಹಾಂ, ಖರ್ಚು ತೆಗೆದು ಅವ್ರಿಗೆ ಏನು ಮಾಡೋಂಗಿಲ್ಲ. ಅವ್ರ ಮನೆಗೆ ಬೇರೆ ಕೆಲಸಕ್ಕೆ ಹೋಗೋದು ಬದಲಿನ ಅದೇ ಕೆಲಸ ಮಾಡ್ಕೊಳ್ಳೋದು.
ಹಾಂ, ಅದೇ ಕೆಲಸ ಮಾಡ್ಬೋದು.
ಹೌದು, ಅವ್ರ ಪಗಾರನೂ ಬರುತ್ತೆ, ಅದ್ರ ಲಾಭನೂ ಬರುತ್ತೆ ಅದ್ರಿಂದ.
ಹಾಂ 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 ಹಾಂ, ಪರವಾಗಿಲ್ಲ ರೀ ಸರ.
ಯಾಕೆ ಸರ್ ಇದೇನು ಸರ್, ನಾವು ಏನಂತೇವೆ ಬೇರೆಯವ್ರ ಹೊಲ ನಾವು ಮಾಡ್ತಾಯಿದ್ದೀವಿ ಸರ್. ಈಗ ನಾವು ಲೇಬರಿಗೆ ಕೊಡಬೇಕು, ಎಲ್ಲ ಖರ್ಚು ತೆಗಿಬೇಕು, ಆಮೇಲೆ ಚಾಕಿ ಸೆಂಟ್ರದವ್ರು ಕೊಡಬೇಕು.
ಹಾಂ, ಬೇರೆಯವ್ರ ಹೊಲ. ಹೌದು ಹೌದು ಹೌದು. ಹಾಂ. ಹೌದು ಹೌದು ರೀ, ಹೌದು ಹೌದು.
ಈಗ ಯಾಕೆ ಸರ್, ಈಗ ಗಳೆ ಏನು ಸರ್, ಪ್ರತಿ ಬ್ಯಾಚಿಗೂ ನಾನು ಮಡಿಕೆ ಹರಗೋದು, ಪ್ರತಿ ಬ್ಯಾಚಿಗೂ ತಪ್ಸಂಗಿಲ್ಲ ರೀ, ಮಡಿಕೆ ಕುಂಟಿ ಹರಗೋದು.
ಹ್ಞೂ ಹ್ಞೂ. ಹಾಂ.
ಆಮೇಲೆ ನಾವು ಹೆಚ್ಚಾನ ಹೆಚ್ಚು ಏನೈತೆ ಕೋಳಿ ಗೊಬ್ಬರ ಯೂಸ್ ಮಾಡ್ತೀನಿ ಸರ್.
ಅರ್ಗದ ರೀ. ಹ್ಞೂ ಹ್ಞೂ. ಕೋಳಿ ಗೊಬ್ಬರನೂ ಯೂಸ್ ಮಾಡ್ತೀರಿ?
ಹೌದು ಸರ್, ಕೋಳಿ ಗೊಬ್ಬರನೇ ಯೂಸ್ ಮಾಡ್ತೀನಿ ಸರ್.
ಓ, ಅದಕ್ಕೂ ಖರ್ಚು ಭಾಳ ಇದೆ ರೀ ಅದು ಕೂಡ.
ಹ್ಞೂ ರೀ. ಒಂದು ಬಡ್ಡಿ ಅದ ಸರ್, ಒಂದು ಬಡ್ಡಿಗೆ 500 ಗ್ರಾಮ್, 500 ಗ್ರಾಮ್ ನಾನು ಕೋಳಿ ಗೊಬ್ಬರ ಹಾಕ್ತೀನಿ ರೀ.
ಹಾಂ ಹಾಂ, ಹಾಕ್ತೀರಿ. ಓ, ಕಂಪಲ್ಸರಿ ಹಾಕ್ತೀರಿ.
ಕಂಪಲ್ಸರಿ ಹಾಕ್ತೀನಿ, ಪ್ರತಿ ಬ್ಯಾಚಿಗೂ ಹಾಕ್ತೀನಿ ಸರ್.
ಹಾಂ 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 ಹಾಂ.
ಯಾಕೆ ಸರ್? ಹಾಂ, ಕ್ವಾಲಿಟಿ ಬರುತ್ತೆ ಸರ್.
ಹಾಗಾಗಿ ತಪ್ಪಲ ಒಳ್ಳೆ ಕ್ವಾಲಿಟಿ ಬರ್ತೈತೆ ರೀ.
ಆಮೇಲೆ ಅದ್ರ ಜೊತೆ ಏನೈತೆ ಕೋಳಿ ಗೊಬ್ಬರ ಹಾಕಿದ್ಮೇಲೆ 100 ಗ್ರಾಮ್ ಪೊಟ್ಯಾಶ್, ಹ್ಞೂ, 100 ಗ್ರಾಮ್ ಪ್ರತಿ ಬಡ್ಡಿಗೂ 100 ಗ್ರಾಮ್ ಪೊಟ್ಯಾಶ್, 500 ಗ್ರಾಮ್ ಕೋಳಿ ಗೊಬ್ಬರ ಹಾಕ್ಬೇಕು ರೀ.
ಪೊಟ್ಯಾಶ್ ಹಾಕ್ತೀರಿ. ಹ್ಞೂ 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 ಹ್ಞೂ. ಕೋಳಿ ಗೊಬ್ಬರ ಹಾಕ್ತೀರಿ. ಹಾಂ.
ಅದ್ರ ಸರಿಯಾಗಿ ಪ್ರಮಾಣ ಸರಿ ನಾನು ನೀರು ಬಿಡಬೇಕು.
ಹ್ಞೂ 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 ಹ್ಞೂ.
ನೀರು ಈ ಬೇಸಿಗೆ ಕಾಲಕ್ಕೆ ನೀರು ತಪ್ಸಂಗಿಲ್ಲ ಸರ್. ನೀರು ತಪ್ಸಿದ್ರೆ ಸ್ವಲ್ಪ ಅದು ಹೀಟ್ ಆಗುತ್ತೆ ಗೊಬ್ಬರ, ಕೋಳಿ ಅದು ఏంటి ಈ ಥರ ಸ್ವಲ್ಪ ಸೊಪ್ಪು ನೀವು ಹೇಳಿದ್ರಲ್ಲ, ಹಳದಿ ಕಲರ್ ಬರ್ತದೆ, ಆ ಥರ ಕಲರ್ ಬರ್ತದೆ, ಹಳದಿ ಕಲರ್ ಆಟೋಮೆಟಿಕ್ ಬರ್ತದೆ ಸರ್.
ಹಾಂ, ಹೌದು ಹೌದು ಹೌದು, ಹೀಟ್ ಆಗುತ್ತೆ ರೀ. ಹಾಂ, ಹಳದಿ ಕಲರ್ದ ಬರ್ತೈತಿ. ಹಾಂ ಹಾಂ ಹಾಂ.
ಯಾಕಂದ್ರೆ ಈಗ 9 ಎಕರೆ ಅಲ್ರಿ, ಕರೆಂಟ್ ಶಾರ್ಟೇಜ್ ರೀ.
ಓಕೆ ಓಕೆ ಸರ್.
ಹೀಗಾಗಿ ನಮ್ಗೆ ಸ್ವಲ್ಪ ಕರೆಂಟ್ ನೀರಿನ ಶಾರ್ಟೇಜ್ಗೆ ಅದು ಸ್ವಲ್ಪ ಆಗೈತೆ ರೀ.
ಹ್ಞೂ
ಬ್ಯಾಸಿಗೆ ಬಿಸಿಲಿಗೂ ಆಗೈತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ ಹಚ್ಚ ಹಸಿರು ಇರ್ತದೆ.
ಮಳೆಗಾಲಕ್ಕಂತೂ ತುಂಬ ಹಚ್ಚ ಹಸಿರಾಗಿರ್ತೈತೆ ರೀ. Okay sir, okay sir.
ಹ್ಞೂ ಸರ್.
ಇದು 100 ಫುಟ್ ಉದ್ದ ಐತಲ್ಲ ರೀ, ಅಗಲ 24 ಅಂದರೆ 26.
26. ಹ್ಞೂ ಸರ್.
ಖರ್ಚು ಎಷ್ಟು ಬಂತು ಸರ್ ಈ ಶೆಡ್ಡಿಗೆ?
ಇವಾಗ ನಾವು ಇದು ಸೆಟ್ ಕಟ್ಟಿಸಿ 11, 10 ವರ್ಷ ಮುಗಿದು 11 ವರ್ಷ ಚಾಲ್ತಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
11 ವರ್ಷ ಆವಾಗಲೇ 11 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಸರ್ ಅದಕ್ಕೆ.
ಅವಾಗಲೇ 11 ಲಕ್ಷ ರೂಪಾಯಿ ಖರ್ಚು ಬಂದೈತೆ ರೀ.
ಹ್ಞೂ ಎಲ್ಲ ಸಿಮೆಂಟ್ ಸೀಟ್ ಇದೆ ಸರ್.
ಓ, ಎಲ್ಲ ಸಿಮೆಂಟ್ ಶೀಟ್ ರೀ.
ಸಿಮೆಂಟ್ ಸೀಟ್ ರೀ.
ಹ್ಞೂ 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 ಹ್ಞೂ.
ಎಲ್ಲವೂ ಎಂಗಲ್ ಮಾಡಿದ್ದೀವಿ ಸರ್. ಅದು ಎಂಗಲ್ ಮಾಡಿದ್ದೀವಿ ಎಲ್ಲ.
ಓ
ಎಲ್ಲ ಎಲ್ಲ ಕಂಪಲ್ಸರಿ ನಾವು ಇದು ನಾವು ಹುಳ ತಂದು ಹಾಕ್ಬೇಕಾದ್ರೆ 11 ಲಕ್ಷ ರೂಪಾಯಿ ಖರ್ಚಾಗಿದೆ ಸರ್.
ಓ, ಪರವಾಗಿಲ್ಲ ರೀ ಸರ್, ತುಂಬ ಚೆನ್ನಾಗಿದೆ ಸರ್ ಶೆಡ್ಡು, ಕ್ಲೀನಿಗೆ ರೀ.
ಹ್ಞೂ ಹ್ಞೂ ಇವಾಗ ಮಾಡ್ಬೇಕಾದ್ರೆ ಒಂದು 15-20 ಲಕ್ಷ ರೂಪಾಯಿ ಬೇಕು ಸರ್ ಈ ಖರ್ಚಿಗೆ.
ಇವಾಗ ಹಾಂ, ಇನ್ನೂ ಜಾಸ್ತಿನೇ ಆಗುತ್ತೆ ಅಂದ್ಬಿಡ್ರಿ, ಕಮ್ಮಿ ಏನಾಗಲ್ಲ.
ಇದೇ ಥರ ಸೆಟ್ ಮಾಡ್ಬೇಕಾದ್ರೆ ಜಾಸ್ತಿ ಆಕತ್ತೆ ಸರ್, ಕಮ್ಮಿ ಆಗಲ್ಲ. ಇವಾಗ ಎಲ್ಲ ರೇಟ್ ಜಂಪ್ ಆಗಿದೆ ಸರ್.
ಹಾಂ ಹಾಂ ಹಾಂ.
ಹೌದಲ್ಲ ಸರ್, ನಿಮಗೆ ಗೊತ್ತಿದ್ದು ಮಾತದು.
ಹೌದು ಹೌದು ರೀ, ಹೌದು ಹೌದು ಹೌದು.
ಆ ಪ್ರಕಾರ ನಾವು ಮಾಡ್ಬೇಕಾದ್ರೆ ಈಗ 15-20 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್.
ಖರ್ಚು ಬರ್ತೈತಿ.
ಈಗ ಎಂತ ತಾತ್ಕಾಲಿಕ ಶೆಡ್ ಅಂತ ಅದೇ ಸರ್.
ಹ್ಞೂ ಹ್ಞೂ
ಸುತ್ತ ಮೇಲೆ ತಗಡು ಹಾಕೊಂಡು, ಎಂಗಲ್ ಕಂಬ ಹಾಕ್ಕೊಂಡು, ಸುತ್ತ ಸೈಡ್ ಎಲ್ಲ ನಟ್ ಸೆಡ್ ನೆಟ್ ಕಟ್ಕೊಂಡು ಮಾಡುವ ರೈತರು ಜಗ್ಗದಾರೆ ಮಾಡ್ತಾರೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಆದ್ರಂತೆ ನಮ್ಮ ಜನ ಸ್ವಲ್ಪ ಚಲೋ ಇರಲ್ಲ ಅವರಿಗೆ ಆ ಥರ ನಮಗೆ ಆಗಲಿಲ್ಲ, ಆ ಥರ ಮಾಡಬೇಡಪ್ಪ, ಇದೇ ಥರ ಮಾಡುವಂತೆ ಎಲ್ಲ ಕಂಪಲ್ಸರಿ ಮಾಡಿಕೊಟ್ಟ ಸರ್.
ಹಾಂ. ಮಾಡಿಕೊಟ್ಟಿದ್ದಾರೆ.
ಹ್ಞೂ ಸರ್.
ನೀವು ಕೂಡ ಅವ್ರ ಹತ್ರ ನಂಬಿಕೆ ಉಳಿಸ್ಕೊಂಡು, ಅದ ನಂಬಿಕೆನ ಮೇಲಲ್ಲ ರೀ, ಹೌದಲ್ಲ?
ಹ್ಞೂ ನಂಬಿಕೆ ಸರ್. ಹಾಂ ನಂಬಿಕೆ ಮೇಲೆ ಸರ್.
ಹಾಂ,
ನಾವು 10 ವರ್ಷ ಆತ್ರಿ, ಒಂದಿನ ಅವ್ರು ಬರ್ತಾರೆ, ಬಂದರೂ ಒಂದು 10 ನಿಮಿಷ ನಿಂದಿರ್ತಾರೆ, ಹೋಗ್ತಾರೆ.
ಹೋಕ್ಕಾರ್ರಿ ನಿಮ್ಮ ಮೇಲೇನೆ ಎಲ್ಲ.
ಎಲ್ಲ ಕೆಲಸ ನನ್ನ ಮೇಲೆ ರೀ. ಏನಿದ್ರು ಲೇಬರ್ ನಾನೇ ತರೋದು, ನಾನೇ ಕೊಡೋದು ಸರ್.
ಹಾಂ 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 ಹಾಂ.
ಯಾಕ್ರಿ ನಂಬಿಕೆ ಮೇಲೆ ಸರ್, ಮೇನ್.
ಓಕೆ ಸರ್, ಓಕೆ. ಹಾಂ, ನಂಬಿಕೆನ ಮೇನ್ ರೀ. ಓಕೆ ರೀ, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ ಹಾಂ ಹ್ಞೂ ರೀ. ಎಲ್ಲ ರೈತರಿಗೆ ಧನ್ಯವಾದಗಳು.
ಹಾಂ ಹಾಂ ಸರ್. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ದಾವಲ್ ಸಾಬ್ರ ರೇಷ್ಮೆ ಕೃಷಿ ಯಾವ ಥರ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ಕೊಟ್ರು. ಮತ್ತು ಅವರು ಇದು ಅವ್ರ ಸ್ವಂತ ಹೊಲ ಅಲ್ಲ, ಅವರು ಕೋರ್ನಾಗ ಮಾಡ್ತಾಯಿದ್ದಾರೆ.
ಹೌದು ಸರ್.
ಕೋರ್ನಾಗ ಮಾಡ್ಕೊಂತ ಈ ಥರ ಅವರು ಏನಂತಾರಲ್ಲ, ಮಾಲಕರಿಗೆ ಒಂದು ಅವ್ರಿಗೆ ಅವ್ರಿಗೆ ಶೇರ್ ಇರ್ತೈತಿ, ಇವ್ರಿಗೆ ಶೇರ್ ಇರ್ತೈತಿ.
ಶೇರ್ ಇದೆ, ನಮಗೂ ಶೇರ್ ಇದೆ ಸರ್.
ಹಾಂ, ಶೇರ್ ಅನ್ನೋದಕ್ಕಿಂತ ನಂಬಿಕೆ ಮುಖ್ಯ, ಹೌದಲ್ಲ ರೀ?
ನಂಬಿಕೆ.
ಆ ನಂಬಿಕೆ ಉಳ್ಸ್ಕೊಂಡು ಹೋಗ್ತಾಯಿದ್ದಾರೆ, ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು ಸರ್. ಹಾಂ
ಮತ್ತು ರೈತರು ಯಾವ ಥರ ರೇಷ್ಮೆ ಕೃಷಿ ಯಾವ ಥರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರು ಅವರು. 2 ಎಕರೆ ಇದ್ದರೂ ಕೂಡ ಮೇಂಟೈನ್ ಮಾಡ್ಬೇಕು ಅನ್ನೋದ್ರು ಅದ್ರ ಬಗ್ಗೆ ಹೇಳಿದರು. ಇವರು ನಮ್ಮ ದಾವಲ್ ಸರ್ ರೇಷ್ಮೆ ಕೃಷಿ ಹೇಗೆ ಅನಿಸಿದ್ರು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರಾದರೂ ರೇಷ್ಮೆ ಕೃಷಿ ಮಾಡ್ತೀನಂತಂದ್ರೆ ಅವ್ರಿಗೆ ಈ ಥರ ಒಳ್ಳೊಳ್ಳೆ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ, ದಾವಲ್ ಸಾಬ್ರವರು ಸ್ವಂತ ಹೊಲ ಅಲ್ಲ, ಆದರೂ ಕೋರ್ ಮಾಡ್ಕೊತ ಒಳ್ಳೆ ಸಂಪಾದನೆ ಮಾಡ್ತಾಯಿದ್ದಾರೆ.
ಇದೆ ಸರ್. ನಮಗೆ ಸರ್ ತಿಂಗಳಿಗೆ ನಮ್ಗೆ ಇಲ್ಲಪ್ಪ ಅಂದ್ರೆ ನಮ್ಗೆ 25-30 ಸಾವಿರ ರೂಪಾಯಿ ಕಂಪಲ್ಸರಿ ನನಗೆ ಬರ್ತದೆ ಸರ್ ತಿಂಗಳಿಗೆ.
ಹ್ಞೂ, ಬರ್ತೈತೆ ರೀ.
ಇವತ್ತು ರೇಟ್ ಭಾಳ ಕಮ್ಮಿ ಇದೆ ಸರ್. ಅದು ತಿಂಗಳಿಗೆ 25-30 ಸಾವಿರ ರೂಪಾಯಿ ನನಗೆ ತಿಂಗಳಿಗೆ ಒಂದು ಪಗಾರ ನಮ್ಗೆ ತಿಂಗಳಿಗೆ 25-30 ಸಾವಿರ ರೂಪಾಯಿ ರೀ.
ಹಾಂ ಹಾಂ, ಬಂದೇ ಬರ್ತೈತೆ ರೀ, ಪಗಾರ ಬಂದೇ ಬರ್ತೈತೆ.
ಯಾಕೆ ರೀ ರೇಟ್ ಇದ್ದಾಗೆಲ್ಲ ಒಮ್ಮೊಮ್ಮೆ
ಹ್ಞೂ ಹ್ಞೂ, ಓಕೆ ಓಕೆ.
ಹ್ಞೂ.
ಒಂದೊಂದು ಲಕ್ಷ, 1 ಲಕ್ಷ 10,000, 10 10 20,000 ರೂಪಾಯಿ ತನಕ ಉಳ್ದತ್ತೆ ಸರ್ ತಿಂಗಳಿಗೆ.
ಹಾಂ ಹಾಂ, ತಿಂಗಳಿಗೆ ರೀ.
ತಿಂಗಳಿಗೆ ಈ ಅಗದಿ ರೇಟ್ ಈಗ ಸ್ವಲ್ಪ ಕಮ್ಮಿ ಐತೆ ಸರ್.
ಓಕೆ. ಹ್ಞೂ ಹ್ಞೂ.
ಹೀಗಾಗಿ ನಾವು ಇದು ಮಾಡ್ತೇವೆ. ಆದರೆ ಇನ್ನೊಂದು ರೈತರಿಗೆ ಹೇಳ್ಬೇಕಂದ್ರೆ ಏಪ್ರಿಲ್ ಮೇ 2 ತಿಂಗಳು ಸಿಬಿ ಅಂದ್ರೆ ಹಳದಿ ಗೂಡು ತಂದು ಹಾಕೋದು ಒಳ್ಳೆಯದು.
ಹ್ಞೂ ರೀ. ಹ್ಞೂ ರೀ. ಹಳದಿ ಹಳದಿ ಗೂಡು ರೀ.
ಹಳದಿ ರೀ.
ಹಾಂ, ಯಾಕೆ ಅನ್ಬೇಕು ಸರ?
ಅಂದ್ರೆ ಬೇಸಿಗೆ ಅದು ಮೇಂಟೈನ್ ಆಗ್ತದೆ ಸರ್.
ಬೇಸಿಗೆ ಮೇಂಟೈನ್ ಆಗುತ್ತೆ.
ಬೇಸಿಗೆ ರೀ.
ಹಾಂ.
ಬೇಸಿಗೆ ಕಾಲಕ್ಕೆ ಅದು ಹಳದಿ ಗೂಡು ತರಿಸೋದು ಉತ್ತಮ ರೀ.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ.
ಹೌದು ಸರ್. ಅಂದರೆ ಬೇಸಿಗೆ ಕಾಲಕ್ಕೆ ಈ ಬಿಳಿ ಗೂಡು ತಂದು ಹಾಕ್ತೀವಲ್ಲ ಸರ್, CSR, ಅದು ಸ್ವಲ್ಪ ವೀಕ್ ಆಗುತ್ತೆ ರೀ ಸರ್.
ಹ್ಞೂ ಹ್ಞೂ. ವೀಕ್ ಆಗುತ್ತಾ ರೀ?
ವೀಕ್ ಆಗುತ್ತೆ ಸರ್.
ಹಾಂ
ಅಂದರೆ ನೀವು ಬೇಸಿಗೆ ತಾಪಮಾನಕ್ಕೆ ತಡ್ಕೊಳ್ಳಲ್ಲ ಸರ್ ಅದು.
ಹಾಂ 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 ಹಾಂ.
ಆ ಥರ ನಮ್ಮ ಮೇಂಟೈನ್ ಮಾಡುವಂಥ ರೈತರಿದ್ರೆ ಆಕತ್ರಿ.
ಹ್ಞೂ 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 ಹ್ಞೂ.
ನಾ ಹೇಳಿದೆ ನಿಮ್ಗೆ, 25 28 ಡಿಗ್ರಿ ಸೆಲ್ಸಿಯಸ್ ಇದ್ರೂ, ತಾಪಮಾನ ಇದ್ರೆ ಅದು ಬಿಳೆ ಗೂಡು ನಾ ತರಿಸುವಂಥ CSR ತರಿಸೋದು ಉತ್ತಮ ರೀ.
ಬೆಳೆಗಳು ಉತ್ತಮ ರೀ.
ಇದೇ ರೀತಿ 35ರ ತನಕ ಇದ್ದರೂ ನಾ ಇದು ಸಿಬಿ ಹಳದಿ ಗೂಡು
ಹ್ಞೂ. ಸೀಬೆ ಹಳದಿ ಗೂಡು ಈ ಒಂದು ಟೆಂಪ್ರೇಚರಿಗೆ ಒಳ್ಳೇದು ರೀ.
ಅಷ್ಟೇ ಒಳ್ಳೇದು ರೀ. ಅದು ಏಪ್ರಿಲ್ ಮೇ 2 ತಿಂಗಳು ಎಲ್ಲ ರೈತರು ಹೇಳ್ಬೇಕಂದ್ರೆ ಏಪ್ರಿಲ್ ಮೇ 2 ತಿಂಗಳು ಮಾತ್ರ ಈ ಸಿಬಿ ತರಿಸೋದು ಉತ್ತಮ ರೀ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ನೋಡಿದ್ರಲ್ಲ ರೈತ ಬಂದವರೇ, ಈ ಥರ ಅನುಭವದ ಮಾತುಗಳು ಒಬ್ಬ ನುರಿತ ಅನುಭವ ಕೃಷಿಕನಿಂದಲೇ ಬರ್ತಾವೆ. ಅದಕ್ಕೋಸ್ಕರ ಪ್ರತಿಯೊಂದು ಒಬ್ಬೊಬ್ಬರ ಹತ್ರ ಒಂದೊಂದು ವಿದ್ಯೆ ಕಲಿಬೇಕು ನಾವು. ಇವು ನೋಡಿರಿ, ಇವರು ಬೇಸಿಗೆಯಲ್ಲಿ ಅತಿ ಬಿಸಿಲಿದ್ದಾಗ ನಾವು ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಲಿಕ್ಕಪ್ಪ ಅಂದ್ರೆ ಹಳದಿ ಗೂಡು ತೊಗೊಂಬಂದು ಹಾಕೊಳ್ಳೋದ್ರಿಂದ ಒಳ್ಳೇದ್ರಿ ಅಂತ ಹೇಳ್ತಿದ್ದಾರೆ ಅವರು. ಅದರಿಂದ ರೇಟು ಚಲೋ ಇರ್ತೈತಿ.
ಹೌದು ಸರ್.
ಹಾಂ, ನಮ್ಗೆ ಆದಾಯನ ಆಗುತ್ತೆ.
360 ರೂಪಾಯಿ ಕೆಜಿ ಮಾರಿದೆ ಸರ್ ಮೊನ್ನೆ. ಇದೇ 29 ತಾರೀಕಿಗೆ ಮಾರ್ಕೊಂಬಂದೇನೆ ಸರ್.
ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ.
29 ತಾರೀಕು 30 ಮಾರ್ಕೊಂಬಂದೇನೆ ಸರ್. 3 ಕ್ವಿಂಟಲ್ 60 ಕೆಜಿ ಆಗಿದೆ ಸರ್.
ಓಕೆ ಓಕೆ. ಹೌದು ಹೌದು ರೀ.
ಹ್ಞೂ ರೀ. ಈಗ ಅದೇ ಬೆಳೆ ಕೊಡ್ತಾ ಇದ್ರೆ ಅಷ್ಟು ಹಾಕಿದ್ದೆ ಸರ್ ಅಂದ್ರೆ.
ಓಕೆ. ಬೇರೆ ಗೂಡಾಗಿದ್ರೆ ಇಷ್ಟ ಆಗ್ತಿದ್ದಿಲ್ಲ.
ಹ್ಞೂ ರೀ, ಅಷ್ಟು ಹಾಕಿದ್ದಲ್ಲ ರೀ.
ಹಾಂ ಹಾಂ ಹಾಂ.
ಎಲ್ಲ ಕೂಡ ನಾನು ಶಿರಹಟ್ಟಿ ಮಾರ್ಕೆಟ್ಗೆ ಹೋಗಿದ್ದೀನಿ ಸರ್.
ಹ್ಞೂ.
ಎಲ್ಲ ಇಷ್ಟು ಟೆಂಪ್ರೇಚರ್ಗೆ ಎಲ್ಲ ಹುಳ ಲಾಸ್ ಆಗಿದೆ ಸರ್.
ಹಾಂ.
ಎಲ್ಲ ಚಿಲ್ಲಿ ಗೂಡು ಅಂತ ಹೇಳ್ತಾರೆ ಸರ್. ಆ ಚಿಲ್ಲಿ ಗೂಡಿನ ಥರನೇ ಒಳ್ಳೆ ಗೂಡು ಆ ಥರ ಆಗಿತ್ತು ಅದು ಈ ಬಿಸಿಲಿನ ಶಾಖಕ್ಕೆ ರೀ.
ಹ್ಞೂ. ಓ ಓಕೆ ಓಕೆ.
ಅದಕ್ಕೆ ನಾ ಹೇಳಿ ಅಂದ್ರೆ ರೈತರಿಗೆ ಈ ಏಪ್ರಿಲ್ ಮೇ 2 ತಿಂಗಳ ಸಿಬಿ ಗೂಡು ಅಂದರೆ ಹಳದಿ ಗೂಡು ತರಿಸೋದು ಉತ್ತಮ.
ಸರಿ ಸರಿ. ಹ್ಞೂ ಹ್ಞೂ. 2 ತಿಂಗಳ ಹಳದಿ ಗೂಡು ಉತ್ತಮ.
ಹ್ಞೂ ರೀ.
ನೋಡಿದ್ರಲ್ಲ ರೈತ ಬಂದವರೇ, ನಮ್ಮ ದಾವಲ್ ಸಾಬ್ ರೇಷ್ಮೆ ಕೃಷಿ ಹೇಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ನಿಮ್ಮ ಸ್ನೇಹಿತರು ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.